ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. NarendraModi ಅವರ ಇವತ್ತಿನ ಭಾಷಣ ಸಂಚಲನವನ್ನು ಸೃಷ್ಟಿ ಮಾಡಿದೆ. Rahul Gandhi ಅವರು ಅಬ್ಬರಿಸಿದ್ರು. ಅವರ ಭಾಷಣದಲ್ಲಿ ಅವರ ಟೀಕೆ ಟಿಪ್ಪಣಿಗಳು ಬಹಳ ಚರ್ಚೆಗೆ ಗ್ರಾಸವಾಯಿತು. ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಅನ್ನೋದ್ರಿಂದ ಹಿಡಿದು ಪ್ರಮುಖವಾಗಿ NarendraModi ಅವರಿಗೆ ಅಲ್ಲಿ ಇನ್ವಿಟೇಷನ್ ಕೊಡಿ ಟ್ರಂಪ್ ಅವರ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಅಂತ ಕೇಳಿಕೊಳ್ಳೋಕೆ ಜೈಶಂಕರ್ ಹೋಗಿದ್ರು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಬಿಜೆಪಿಗರನ್ನ ಕೆರಳಿ ಕೆಂಡವಾಗಿಸಿತ್ತು. ಇವತ್ತು Rahul Gandhi ಎತ್ತಿದ್ದ ಪ್ರಶ್ನೆಗೆ Modi ಸರ್ಕಾರದ ವಿದೇಶಾಂಗ ನೀತಿಯನ್ನು ಟೀಕಿಸಿದ್ದಕ್ಕೆ S C S T O B C ಕಡೆಗಣಿಸಲಾಗ್ತಿದೆ ಅನ್ನುವಂಥ ಕಮೆಂಟ್ಗೆ ಯಾವ ರೀತಿ ಸಿಡಿಲಾಘಾತವನ್ನು ಕೊಟ್ಟಿದ್ದಾರೆ. ಕೈ ಪಾಳೆಯವನ್ನ, ಅದರಲ್ಲೂ ಗಾಂಧಿ ಫ್ಯಾಮಿಲಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು Rahul Gandhi ಮೂರು ಜನ ಎಂ ಪಿಗಳಿದ್ದಾರಲ್ಲ, ಇದೆಲ್ಲ ವಿಚಾರವನ್ನ ಯಾವ ರೀತಿ ಯಾವ ರೀತಿ ಅಟ್ಯಾಕ್ ಮಾಡಿದ್ದಾರೆ Modi ಡೈರೆಕ್ಟ್ ಆಗಿ. ಮತ್ತು ವಿದೇಶಾಂಗ ನೀತಿ ಅಂತ ನಮಗೆ ಟೀಕೆ ಮಾಡ್ತಿರಲ್ಲ, congressನ ಅವಧಿಯಲ್ಲಿ ವಿದೇಶಾಂಗ ಇಲಾಖೆ ಏನೇನೆಲ್ಲ ಆಟಗಳನ್ನ ಆಡಿತ್ತು ಅನ್ನೋದನ್ನೂ ಕೂಡ ತೆರೆದಿಟ್ಟು congressನ ಎಂ ಪಿಗಳಿಗೆ ಒಂದು ಹೋಮ್ವರ್ಕೂ ಕೊಟ್ಟಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಸ್ಪೀಚ್ ಇವತ್ತು. ಒನ್ ಬೈ ಒನ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಮೊದಲನೇದಾಗಿ Modi ಸಿಡಿದೇಳುವಂತೆ ಮಾಡಿದ್ದು Rahul Gandhi ಅವರ ಟ್ರಂಪ್ ಪ್ರಮಾಣ ವಚನಕ್ಕೆ ಕರೆಸ್ಕೊಳ್ಳೋದಕ್ಕೆ ಇವರೇ ಕಳಿಸ್ಕೊಟ್ಟಿದ್ರು ಜೈಶಂಕರ್ ಅವ್ರನ್ನ ಅಮೆರಿಕಕ್ಕೆ ಅನ್ನೋದಲ್ವಾ. ಅದಕ್ಕೆ ಇವತ್ತು ನೋಡಿ ಕೊಟ್ಟಂತ ಆನ್ಸರ್, ನಮ್ಮ ವಿದೇಶಾಂಗ ನೀತಿ ಟೀಕಿಸ್ತೀರಿ, ಚೀನಾ ಮತ್ತೊಂದು ಅಮೆರಿಕ ಅಂದ್ಕೊಂಡು, ಅವರು ಯಾವುದನ್ನು ನೇರವಾಗಿ ಹೇಳಲ್ಲ, ಆದ್ರೆ ಎಲ್ಲಿಗೇನು ಉತ್ತರ ಅನ್ನೋದನ್ನ ಕೊಟ್ಕೊಂಡು ಹೋಗಿದ್ದಾರೆ. ಆದರೆ ಅಸಲಿಗೆ ವಿದೇಶಾಂಗ ಇಲಾಖೆ ಏನೇನೆಲ್ಲ ಕೆಲಸ ಮಾಡ್ತಿತ್ತು ಹಿಂದಿನ ಅವಧಿಯಲ್ಲಿ, ಜಸ್ಟ್ ಎಕ್ಸಾಂಪಲ್ ಕೊಡೋದಾದ್ರೆ ನೆಹರು ಅವರ ಕಾಲದಲ್ಲಿ ವಿದೇಶಾಂಗ ಇಲಾಖೆ ಮೂಲಕ ಏನೇನು ಆಟಗಳನ್ನ ಆಡಲಾಗಿತ್ತು ಅನ್ನುವ ವಿಷಯವನ್ನ ಪ್ರಸ್ತಾಪಿಸ್ತಾರೆ ಅವರು ಇಂಡೈರೆಕ್ಟ್ ಆಗಿ. ಇದೆಲ್ಲ ತಿಳ್ಕೊಳ್ಬೇಕು ಅಂದ್ರೆ ಒಂದು ಹೋಮ್ವರ್ಕ್ ಕೊಡ್ತೀನಿ congressನ ಎಂ ಪಿಗಳಿಗೆ ಅಂತ. ಅಂದ್ರೆ ಪ್ರತಿಪಕ್ಷದವರೇ ಎಲ್ಲ ತಿಳ್ಕೊಳ್ಬೇಕಂದ್ರೆ John F John F Kennedy ಅವರ ಒಂದು ಬುಕ್ ಓದಿ, John F Kennedy ಅವರ Forgotten Crises, ಈ ಬುಕ್ಕನ್ನು ಓದಿದ್ರೆ ನಿಮ್ಗೆಲ್ಲ ಉತ್ತರ ಸಿಗತ್ತೆ, ಏನೇನು ಆಟಗಳನ್ನ ಆಡಿದ್ರು ಅನ್ನೋ ವಿಚಾರ ತೆಗಿತಾರೆ. ಹಾಗಾದ್ರೆ John F Kennedy ಅವರ ಈ Forgotten Crises ಅಲ್ಲಿ ಏನು ಅಂಥದ್ದೇನಿದೆ ಅಂತ ಕೇಳಿದ್ರೆ, ಎಡ್ವಿನಾ ಮೌಂಟ್ ಬ್ಯಾಟನ್ ಮತ್ತು ನೆಹರು ಅವರ ಆತ್ಮೀಯತೆಯ ಕೆಲವು ವಿಚಾರಗಳು, ಕಾಂಟ್ರವರ್ಷಿಯಲ್ ವಿಚಾರಗಳು. ಈ ಹಿಂದೆ ಕೂಡ ಎಡ್ವಿನಾ ಜೊತೆಗೆ ನೆಹರು ಅವರ ಸಂಬಂಧ ಏನಾಗಿತ್ತು ಅನ್ನೋದ್ರ ಬಗ್ಗೆ ಚರ್ಚೆಯಾಗಿತ್ತು. ಇದೇ ರೀತಿ ಸೆಷನ್ನಲ್ಲಿ ಚರ್ಚೆಗೆ ಬಂದಿತ್ತು.
ಈಗ ಮತ್ತೆ ನೆಹರು ಅವರ ಕಾಲದಲ್ಲಿ ಆ ಹೆಸರನ್ನ ತಗೊಳ್ಳದೇನೆ Modi ಹೇಳಿರೋದು ಏನೇನು ಆಟಗಳನ್ನ ಆಡ್ಲಾಗಿತ್ತು, ವಿದೇಶಾಂಗ ಇಲಾಖೆ ಏನೇನಕ್ಕೆ ಬಳಕೆ ಆಗ್ತಿತ್ತು, ನಾವಿವತ್ತೇನು ಮಾಡ್ತಿದ್ದೀವಿ. ಪಾಪ ಕೆಲವರು ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡ್ದಿದ್ರೆ ತಮ್ಮನ್ನ ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ, ನಾವು ಪ್ರಬುದ್ಧರು ಅಂತ ಕರೆಸ್ಕೊಳ್ಬೇಕು ಅಂತ ಏನೇನೋ ಮಾತಾಡೋದಕ್ಕೆ ಹೋಗ್ತಾರೆ. ಆದ್ರೆ ಇತಿಹಾಸ ನೆನಪು ಮಾಡ್ಕೊಂಡ್ರೆ ಅವ್ರಿಗೆ ಶೇಮ್ ಆಗ್ಬೇಕು ಅನ್ನೋ ರೀತಿಯಲ್ಲಿ ಆ ಬುಕ್ ಹೋಗಿ ಓದಿ ಅಂತ ಹೋಮ್ ವರ್ಕ್ ಕೊಟ್ಟಿರೋದು. ಕೆಲವು ಕಾಂಟ್ರವರ್ಷಿಯಲ್ ವಿಚಾರಗಳಿವೆ ಆ ಬುಕ್ಕಲ್ಲಿ ನೆಹರು ಅವ್ರಿಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ನೆನಪಿಸ್ಕೊಳ್ಬಹುದು. ಓಕೆ, ಈಗ Modi ಕೊಟ್ಟ ಲೆಕ್ಕ ನೋಡ್ತಾ ಹೋಗೋಣ. Number one, S C S T ಮತ್ತು ಒ ಬಿ ಸಿಗೆ ಅನ್ಯಾಯ ಆಗ್ತಾ ಇದೆ. ಏನು ಅಧಿಕಾರದಲ್ಲಿ ಎಷ್ಟು ಪ್ರಮಾಣದಲ್ಲಿದ್ದಾರೆ ಅವರು, ಈ ದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಈ ಸಮುದಾಯಗಳಿಗೆ ಏನು ಸಿಕ್ಕಿದೆ ಅನ್ನೋ ಪ್ರಶ್ನೆ ಕೇಳಿದ್ರು. ಅದಕ್ಕೆ Modi ಕೊಟ್ಟಿರುವ ಆನ್ಸರ್ ಒಂದು, ಅವ್ರಿಗೆ ಏನೇನು ಮಾಡಿದ್ದೀವಿ ಅಂತ, ಯಾವ ರೀತಿ ಅನುಕೂಲ ಆಗಿದೆ ಅನ್ನುವ ನಂಬರನ್ನು ಇಡ್ತಾರೆ. ಅದ್ರ ಜೊತೆಗೆ ಪ್ರಮುಖವಾಗಿ ಇದುವರೆಗೆ S C S T ಯಾವುದಾದ್ರೂ ಮನೆಯಿಂದ ಮೂರು ಜನ ಎಂ ಪಿಗಳು ಏಕಕಾಲಕ್ಕೆ ಒಂದೇ ಮನೆಯಿಂದ ಆಯ್ಕೆ ಆಗಿರೋದನ್ನ ನೋಡಿದೀರಾ, ಅಂತಹ ಅನುಕೂಲ ಮಾಡಿಕೊಟ್ಟಿದ್ದನ್ನು ನೋಡಿದೀರಾ ಅನ್ನೋ ಪ್ರಶ್ನೆ ಕೇಳ್ತಾರೆ. ಪಾಪ ಕೆಲವರಿಗೆ ಇದಕ್ಕೆ ಆನ್ಸರ್ ಮಾಡೋಕ್ಕೂ ಆಗಲ್ಲ, ಅರ್ಥನೂ ಆಗತ್ತೋ ಇಲ್ವೋ ಅಂತ. ಅದರ ಅರ್ಥ ಏನು? ಒಂದೇ ಮನೆಯಿಂದ ಮೂವರು ಎಂ ಪಿಗಳಿರೋದು ಎಲ್ಲಿಂದ? ಗಾಂಧಿ ಫ್ಯಾಮಿಲಿಯಿಂದ, ಸೋನಿಯಾ, ರಾಹುಲ್, ಪ್ರಿಯಾಂಕಾ ವಾದ್ರಾ. ಸೊ ಈ ರೀತಿ ಮೂರು ಜನ S C S T ಮನೆಯಿಂದ ಎಲ್ಲಿಂದಾದ್ರೂ ಬಂದಿದಾರಾ ಅನ್ನುವಂಥ ಕೌಂಟರ್ ಅಟ್ಯಾಕ್ ಅನ್ನು ಕೊಟ್ಟಿರೋದು. ಅದಾದ್ಮೇಲೆ ಅವ್ರು ಹೇಳ್ತಾ ಹೋಗ್ತಾರೆ, ನಾವು ಏನು ಕೊಟ್ಟಿದ್ದೀವಿ ಸಮುದಾಯಕ್ಕೆ ಅನ್ನೋದನ್ನ ಪೈಸೆ ಪೈಸೆ ಲೆಕ್ಕಾಚಾರದಲ್ಲಿ ನಾವು ಯಾವ ರೀತಿ ಜನರಿಗೆ ತಲುಪಿಸ್ತಾ ಇದ್ದೀವಿ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ನೋಡಿ, Modi ಇಟ್ಟ ಲೆಕ್ಕ ಇದು. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಮುನ್ನೂರ ಎಂಬತ್ತೇಳಿತ್ತು. ಮೆಡಿಕಲ್ ಕಾಲೇಜುಗಳ ಲೆಕ್ಕಾಚಾರದಲ್ಲಿ ಎಸ್ ಸಿ ಎಸ್ ಟಿಗೆ ನಾವೇನು ಕೊಟ್ಟಿದ್ದೀವಿ ಅಂತಾರೆ ಅವರು. ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಏಳ್ನೂರ ಎಂಬತ್ತಕ್ಕೆ ಏರಿಸಿದ್ದೀವಿ. ಅದು ಮೊದಲನೇ ವಿಚಾರ. ಮುನ್ನೂರ ಎಂಬತ್ತೇಳು ಇದ್ದಿದ್ದು ಡಬಲ್ಗಿಂತ ಜಾಸ್ತಿ ಏಳ್ನೂರ ಎಂಬತ್ತಕ್ಕೆ ಏರಿಸಿದ್ದೀವಿ. ಹಾಗೆ ಸೀಟುಗಳನ್ನು ಹೆಚ್ಚಿಸಿದ್ವಿ. ಎಸ್ ಸಿ ಮೀಸಲು ಸೀಟುಗಳ ಸಂಖ್ಯೆ ಎಷ್ಟಾಗಿದೆ? ಏಳು ಸಾವಿರದ ಏಳ್ನೂರು ಮೀಸಲು ಸೀಟ್ಸ್ ಇತ್ತು. ಇದು ಅಷ್ಟು ಅತ್ಯಂತ ಪ್ರಮುಖ ವಿಚಾರ ಅಲ್ವಾ, ಮೆಡಿಕಲ್ ಸೀಟ್ಸು. ಈಗ ಹದಿನೇಳು ಸಾವಿರ ಆಗಿದೆ. ಏಳು ಸಾವಿರದ ಏಳ್ನೂರು ಎಲ್ಲಿ, ಹದಿನೇಳು ಸಾವಿರ ಎಲ್ಲಿ ಅನ್ನೋದನ್ನ ಪಾಯಿಂಟ್ ಔಟ್ ಮಾಡ್ತಾರೆ. ವಿಕಸಿತ ಭಾರತಕ್ಕಾಗಿ ತುಷ್ಟೀಕರಣದ ಹಾದಿಗೆ ಮುಕ್ತಿ ಕೊಟ್ಟು ಸಂತುಷ್ಟೀಕರಣದ ಹಾದಿಯನ್ನ ನಾವು ಹಿಡಿದಿದ್ದೀವಿ, ಅದೇ ನಮ್ಮ ಸಾಧನೆ ಅಂತ ಕುಟುಕ್ತಾರೆ. ಯಾವ ರೀತಿ ತೀಕ್ಷ್ಣವಾಗಿ ಅಟ್ಯಾಕ್ ಮಾಡಿದ್ದಾರೆ Modi ಅಂದ್ರೆ, ಇವತ್ತು Modi ಕೆರಳಿಸಿತ್ತು Rahul Gandhi ಕೆಲವು ಟೀಕೆಗಳು, ಆರೋಪಗಳು, ಅಷ್ಟೇ ತೀಕ್ಷ್ಣವಾಗಿ ಅಟ್ಯಾಕ್ ಮಾಡಿರೋದು. ನೋಡಿ, ಪ್ರಮುಖವಾಗಿ ಏನೇನು ಹೇಳ್ತಾ ಹೋಗ್ತಾರೆ, ಏನು ಕೊಟ್ಟಿದ್ದೀವಿ ಹತ್ತು ವರ್ಷಗಳಲ್ಲಿ ನಾವು ಯಾವುದೇ ಹಗರಣಗಳಿಲ್ಲದೆ ಖಜಾನೆಯ ಹಣವನ್ನು ಶೀಶ್ ಮಹಲ್ ಮಾಡೋದಕ್ಕೆ ಬಳಸ್ಕೊಳ್ಳದೆ ಅಭಿವೃದ್ಧಿ ಮಾಡಿದ್ದೀವಿ. ಡೆಲ್ಲಿ ಸಿ ಎಂಗೆ ಅಟ್ಯಾಕ್ ಇದು, ಡೆಲ್ಲಿ ಎಲೆಕ್ಷನ್ ಟೈಮ್ ಬೇರೆ ಆಗಿರೋದ್ರಿಂದ.
ದೇಶ ಕಟ್ಟೋದಕ್ಕೆ ಖಜಾನೆ ಹಣವನ್ನ ಬಳಸಿದ್ದೀವಿ. ಮೂಲ ಸೌಕರ್ಯದ ವೆಚ್ಚ ಹನ್ನೊಂದು ಲಕ್ಷ ಕೋಟಿ ತಲುಪಿದೆ. ಈಗ ದೇಶದ ರಸ್ತೆ, ಹೆದ್ದಾರಿ, ರೈಲ್ವೆ ಕ್ಷೇತ್ರಗಳಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿದ್ದೀವಿ. ವಿಕಾಸದ ಹೊಸ ಹಾದಿಗೆ ದೇಶ ತೆರೆದುಕೊಂಡಿದೆ ಅಂತ ಹೇಳ್ತಾ ಹೋಗ್ತಾರೆ, ಲಿಸ್ಟ್ ಅನ್ನು ಇಡ್ತಾ ಹೋಗ್ತಾರೆ. ಆಯುಷ್ಮಾನ್ ಭಾರತ ಯೋಜನೆಯಿಂದ ಅಶಕ್ತರಿಗೆ ಅನುಕೂಲ ಆಗಿದೆ. ಜನೌಷಧ ಕೇಂದ್ರಗಳಿಗೆ ಮಧ್ಯಮ ಮತ್ತು ಬಡವರ್ಗದ ಜನರಿಗೆ ಅನುಕೂಲ ಆಗಿದೆ. ಕಡಿಮೆ ದರದಲ್ಲಿ ಜನರಿಗೆ ಆರೋಗ್ಯ ಸೇವೆ ಸಿಗ್ತಾ ಇದೆ. ಜನೌಷಧಿ ಯೋಜನೆ ಬಂದಿದ್ದೇ ಬಡ ಜನರಿಗಾಗಿ. ಯುನಿಸೆಫ್ ಕೂಡ ಇದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಸರ್ವೆ ಸಮೀಕ್ಷೆಗಳಲ್ಲಿ ಅತ್ಯುನ್ನತವಾದಂತಹ ಗೌರವವನ್ನು ಪಡ್ಕೊಂಡಿದೆ. ಸ್ವಚ್ಛತಾ ಅಭಿಯಾನ, ಶುದ್ಧ ಕುಡಿಯೋ ನೀರಿನ ಕಾರಣ ದೊಡ್ಡ ಮಟ್ಟದ ಬದಲಾವಣೆ ಆಯಿತು. ಜಲಜೀವನ್ ಮಿಷನ್ನಿಂದಾಗಿ ಆ ನೀರಿನಿಂದ ಅನಾರೋಗ್ಯ ಬರ್ತಿತ್ತಲ್ಲ, ಅದಕ್ಕೂ ಕೂಡ ಕಡಿವಾಣ ಬಿತ್ತು. ಸ್ವತಃ ಡಬ್ಲ್ಯೂ ಎಚ್ ಒ ಹೇಳಿದೆ, ಆ ಹಣ ಖರ್ಚಾಗ್ತಿದ್ದ ಹಣ ಉಳಿಕೆ ಆಯ್ತು ಅಂತ. ಪಿ ಎಂ ಸೂರ್ಯ ಘರ್ ಯೋಜನೆಯಿಂದ ಸಿಕ್ಕಾಪಟ್ಟೆ ಅನುಕೂಲ ಆಗಿದೆ. ವರ್ಷದ ಒಂದು ವರ್ಷಕ್ಕೆ ಲೆಕ್ಕಾಚಾರ ಹೇಳೋದಾದ್ರೆ ಮೂವತ್ತು ಸಾವಿರದವರೆಗೆ ಇದರಿಂದ ಉಳಿತಾಯ ಆಗ್ತಾ ಇದೆ. ಮೂವತ್ತು ಸಾವಿರದವರೆಗೆ ಇದರಿಂದ ಉಳಿತಾಯ ಆಗ್ತಿದೆ. ಹತ್ತು ವರ್ಷಗಳಲ್ಲಿ ಎರಡು ಲಕ್ಷದಿಂದ ಹನ್ನೆರಡು ಲಕ್ಷಕ್ಕೆ ತೆರಿಗೆ ವಿನಾಯಿತಿ ಕೊಟ್ಟಿದ್ದೀವಿ. ಅಂದ್ರೆ Modi ಸರ್ಕಾರ ಆಡಳಿತಕ್ಕೆ ಬಂದು ಹತ್ತು ವರ್ಷಗಳಲ್ಲಿ ತೆರಿಗೆ ವಿನಾಯಿತಿ ಮಿತಿ ಎಷ್ಟಿತ್ತು, ಈಗ ಎಷ್ಟಾಗಿದೆ? ಎರಡು ಲಕ್ಷದಿಂದ ಹನ್ನೆರಡು ಲಕ್ಷಕ್ಕೆ ಅದನ್ನ ಏರಿಸಿದ್ದೀವಿ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಕೆಲವು ಕ್ಷೇತ್ರಗಳನ್ನು ನಾವು ಹೊಸತನಕ್ಕೆ ತೆರೆದುಕೊಳ್ಳೋ ರೀತಿ ಮಾಡಿದ್ದೀವಿ. ಸಂಶೋಧನೆ ಭವಿಷ್ಯಕ್ಕಾಗಿ ಒಂದೊಳ್ಳೆ ವೇದಿಕೆಯನ್ನು ಕಲ್ಪಿಸಿದ್ದೀವಿ. ದೂರಗಾಮಿ ಪ್ರಗತಿ, ಫಾರ್ ಎಕ್ಸಾಂಪಲ್ ನ್ಯೂಕ್ಲಿಯರ್ ಸೆಕ್ಟರ್ಗೆ ಕೊಟ್ಟಿರೋ ಆದ್ಯತೆ ಏನು ಅನ್ನೋದನ್ನು ಕೆಲವು ವರ್ಷಗಳಲ್ಲಿ ಗೊತ್ತಾಗತ್ತೆ ಈ ದೇಶದಲ್ಲಾಗೋ ಬದಲಾವಣೆ. ಎ ಐ, ಗೇಮಿಂಗ್ ಸೇರಿದಂತೆ ಹೊಸ ಹೊಸ ಕ್ಷೇತ್ರಗಳಿಗೆ ಆದ್ಯತೆ ಕೊಟ್ಟಿದ್ದೀವಿ. ಇದೆಲ್ಲ ಭವಿಷ್ಯಕ್ಕೆ ದೇಶ ತೆರೆದುಕೊಳ್ತಿರುವಂಥ ರೀತಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಆಸ್ಪಿರೇಷನಲ್ ಇಂಡಿಯಾ, ಎರಡೆರಡು ಎ ಐ ಗುರಿ ಇದೆ ಅಂತ ಹೇಳ್ತಾ ಇರೋದು, ಅದನ್ನು ರೀಚ್ ಆಗ್ತಿದ್ದೀವಿ ಅಂತ. ಹಾಗೆ ರಾಷ್ಟ್ರಪತಿಗಳಿಗೆ ಸೋನಿಯಾ ಗಾಂಧಿ ಅವರ ಕಮೆಂಟ್, ಅದಕ್ಕೂ ಆನ್ಸರ್ ಮಾಡ್ತಾರೆ ನೋಡಿ. ನಾನು ಮೊದಲ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾದಾಗಲೂ ಕೂಡ ಸಂವಿಧಾನವನ್ನು ಗೌರವಿಸೋದಕ್ಕೆ ಏನು ಮಾಡಬೇಕು ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಗುಜರಾತ್ ಸಿ ಎಂ ಆಗಿದ್ದಾಗ ಸಂವಿಧಾನದ ಐವತ್ತನೇ ವರ್ಷಾಚರಣೆ ವೇಳೆ ವಿಶೇಷ ಕೆಲಸವೊಂದನ್ನ ಮಾಡಿದ್ದೆ. ಎಲ್ಲ ರಾಜ್ಯಪಾಲರ, ಅಲ್ಲಿವರೆಗಿನ ಎಲ್ಲ ರಾಜ್ಯಪಾಲರು, ನಾನು ಯಾವ ಪಕ್ಷದಲ್ಲಿದ್ದೆ, ರಾಜ್ಯಪಾಲರು ಯಾರು ಅನ್ನೋದಲ್ಲ, ಸಂವಿಧಾನ ಗೌರವಿಸ್ಬೇಕು, ಆ ಹುದ್ದೆಯನ್ನು ಗೌರವಿಸ್ಬೇಕು, ಎಲ್ಲ ರಾಜ್ಯಪಾಲರ ಭಾಷಣಗಳನ್ನ ದಾಖಲಿಸಿದ್ವಿ. ಯಾಕಂದ್ರೆ ನಾವು ಸಂವಿಧಾನ ಗೌರವಿಸ್ತೀವಿ ಅನ್ನುವ ಮೂಲಕ ರಾಷ್ಟ್ರಪತಿಗಳಿಗೆ ನೀವು ಕೊಟ್ಟಂತಹ ಗೌರವ ಎಂಥದ್ದು ನೋಡ್ಕೊಳ್ಳಿ ಅಂತ ತಿಳಿದಿರೋದು. ಹಾಗೆ ಏನು ಬದಲಾಯಿಸಿದ್ದೀವಿ ನಾವು ಅಂತ ಕೇಳಿದ್ರೆ, ಪರಿವಾರದ ಮ್ಯೂಸಿಯಂ ಆಗಿದ್ದ ಜಾಗವನ್ನು ಪಿ ಎಂ ಮ್ಯೂಸಿಯಂ ಮಾಡಿದ್ದೀವಿ. ದೆಹಲಿಗೆ ಒಂದು ವಿಶೇಷ ಜಾಗವನ್ನಾಗಿ ಅದನ್ನು ಬದಲಾಯಿಸಿದ್ದೀವಿ. ಪಿ ಎಂ ಮ್ಯೂಸಿಯಂ ನೋಡಿದಾಗ ಎಲ್ಲ ಅರ್ಥ ಆಗುತ್ತೆ, ದೇಶದ ಶಕ್ತಿ ಏನು ಅನ್ನೋದು ಅರ್ಥ ಆಗುತ್ತೆ ಅಂತ ತಿಳಿದಿರೋದು. ಹಾಗೆ ನಾವು ದೇಶಕ್ಕೆ ಸೇವೆ ಮಾಡೋರನ್ನ ಸ್ಮರಿಸ್ತೀವಿ, ಪಕ್ಷ ನೋಡಲ್ಲ. ಅದಕ್ಕೆ ಉದಾಹರಣೆ ಏನಪ್ಪಾ ಅಂತ ಕೇಳಿದ್ರೆ, ಪಟೇಲರನ್ನ ನಾವು ಯಾವ ರೀತಿ ಸ್ಮರಿಸಿದ್ದೀವಿ ಅನ್ನೋದಕ್ಕೆ ಉದಾಹರಣೆ. ಅವರೇನು ಆರ್ ಎಸ್ ಎಸ್ನವರ, ಬಿಜೆಪಿಯವರ, ಜನಸಂಘದವರ?
ಅವರ ಸ್ಮರಣೆಯಲ್ಲಿ ಅತಿ ದೊಡ್ಡ ಏಕತಾ ಪ್ರತಿಮೆ ಮಾಡಿದ್ವಿ ಅಂದ್ರೆ ದೇಶಕ್ಕೆ ಅವರು ಕೊಟ್ಟಂತ ಸೇವೆಯನ್ನ ನಾವು ಸ್ಮರಿಸ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ನಗರ ನಕ್ಸಲರ ಭಾಷೆಯಲ್ಲಿ ಮಾತನಾಡೋ ಜನ ದೇಶ ಸೇವೆ ಅಂಥ ದೇಶ ಸೇವೆಯನ್ನು ನೋಡ್ತಾ ಇಲ್ಲ, ಅಸಲಿಗೆ ನಾವು ನಿಜವಾದ ಸೇವೆ ಸಲ್ಲಿಸಿದವ್ರು ಯಾರು ಅನ್ನೋದನ್ನ ಸ್ಮರಿಸ್ತಿದ್ದೀವಿ ಅಂತ ತಿರುಗೇಟ್ಕೊಟ್ಟಿರೋದು. ಇನ್ನು ಮುಸಲ್ಮಾನ್ ಮಹಿಳೆಯರ ಮೂಲಭೂತ ಹಕ್ಕನ್ನ ಕಸಿದುಕೊಂಡಿದ್ರು. ತುಷ್ಟೀಕರಣ ಯಾವ ಹಂತಕ್ಕೆ ಹೋಗಿತ್ತು ಅಂದ್ರೆ ಅಷ್ಟು ಶೋಷಣೆ ನಡೀತಾ ಇತ್ತು. ಆದ್ರೆ ನಾವು ತ್ರಿವಳಿ ತಲಾಖ್ ರದ್ದು ಮಾಡೋ ಮೂಲಕ ಹೊಸ ವ್ಯಾಖ್ಯಾನವನ್ನ ಬರೆದ್ವಿ. ಆದಿವಾಸಿಗಳಿಗೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ ನಾವು. ದಕ್ಷಿಣ ಮತ್ತು ಪೂರ್ವದ ಕೆಲವು ರಾಜ್ಯಗಳು ಸಮುದ್ರದೊಂದಿಗಿವೆ, ಆ ಭಾಗದ ಮೀನುಗಾರರ ಕ್ಷೇಮ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿದ್ದೀವಿ. ಕೌಶಲ್ಯ ಆಧಾರಿತವಾಗಿ ದೇಶವಾಸಿಗಳ ನಿರ್ಮಾಣಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ. ಆದ್ರೆ ಪಾಪ ಕೆಲವರು S C S T O B C ಅಂತ ಪಾಕೆಟಲ್ಲಿ ಸಂವಿಧಾನ ಇಟ್ಟುಕೊಂಡು ಓಡಾಡ್ತಾರಲ್ಲ, ಅವರು ನಿಜವಾಗಿ ಸಂವಿಧಾನಕ್ಕೆ ಬೆಲೆ ಕೊಡುವ, ಗೌರವ ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಜಾತಿ ಆಧಾರಿತ ರಾಜಕಾರಣ ಮಾಡೋ ಜನಕ್ಕಿದು ಅರ್ಥನೂ ಆಗಲ್ಲ. ನಾವು ಒ ಬಿ ಸಿ ಕಮಿಷನ್ಗೆ ಸಾಂವಿಧಾನಿಕ ಮಾನ್ಯತೆ ಕೊಟ್ವಿ, ಆದ್ರೆ ಇವತ್ತು ಬುಡಕಟ್ಟು ಸಮುದಾಯದ ಒಬ್ರು ಪ್ರತಿಷ್ಠಿತ ಹುದ್ದೆಯಲ್ಲಿ ಬಂದು ಕೂತ್ರದನ್ನ ನೋಡೋದಕ್ಕಾಗಲ್ಲ. ಬಾಯಿಗೆ ಬಂದಂಗ ಮಾತಾಡುವಂಥವ್ರಿಗೆ ಹೆಂಗಿದೆಲ್ಲ ಅರ್ಥ ಆಗತ್ತೆ ಅಂತ ಕುಟುಕಿರೋದು. ಸೊ ಹೆಜ್ಜೆ ಹೆಜ್ಜೆಗೂ ಕೂಡ ನಾವೇನ್ ಮಾಡಿದ್ವಿ ಅನ್ನೋದನ್ನ ಅಂಕಿ ಅಂಶಗಳ ಸಮೇತ ರಿಪೋರ್ಟ್ ಕಾರ್ಡ್ ಇಟ್ಟು congressಗೆ ಆ ದೊಡ್ಡ ಮಟ್ಟದಲ್ಲಿ ಏಟನ್ನ ಕೊಟ್ಟುಕೊಂಡು ತಮ್ಮ ಭಾಷಣದಲ್ಲಿ ಹಲವು ವಿಚಾರಗಳನ್ನು ಕವರ್ ಮಾಡಿದ್ದಾರೆ NarendraModi. ಇಪ್ಪತ್ತೈದು ಕೋಟಿ ಜನರನ್ನ ಬಡತನದಿಂದ ಮೇಲೆತ್ತಲಾಯಿತು. ಅಭಿವೃದ್ಧಿ ಬಗ್ಗೆ ಸುಳ್ಳು ಭರವಸೆಗಳನ್ನು ಕೊಡ್ತಿಲ್ಲ ನಾವು. ನಾಲ್ಕು ಕೋಟಿ ಹೊಸ ಮನೆಗಳನ್ನು ಒದಗಿಸಿದ್ದೀವಿ ಆಲ್ರೆಡಿ. ಎರಡು ಕೋಟಿ ಶೌಚಾಲಯಗಳು ನಿರ್ಮಾಣ ಆಗಿವೆ. ಇವೆಲ್ಲ ವಿಕಸಿತ ಭಾರತಕ್ಕೆ ನಾನು. ಇನ್ನು ನೀರು ಕೊಡೋ ಕುರಿತು ಹದಿನಾರು ಕೋಟಿ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆನೇ ಇರಲಿಲ್ಲ ಈ ದೇಶದಲ್ಲಿ. ಈಗ ಹನ್ನೆರಡು ಕೋಟಿ ಮನೆಗಳಿಗೆ ಕುಡಿಯೋ ನೀರು ಒದಗಿಸ್ಕೊಟ್ಟಿದ್ದೀವಿ. ಈ ಕೆಲಸ ಮತ್ತಷ್ಟು ವೇಗವಾಗಿ ನಡೀತಾ ಇದೆ. ಸೊ ಎಲ್ಲರನ್ನೂ ಕವರ್ ಮಾಡ್ತೀವಿ ಅಂತ ಹೇಳಿರೋದು. ರಾಷ್ಟ್ರಪತಿಗಳು ತಮ್ಮದೇ ರೀತಿ ಇದೆಲ್ಲವನ್ನ ವರ್ಣನೆ ಮಾಡಿದ್ರು ಪಾಪ. ಆದ್ರೆ ಕೆಲವ್ರಿಗೆ ಅರ್ಥನೇ ಆಗಿಲ್ಲ. ಅವರ ಮಾತುಗಳನ್ನ ಹೀಯಾಳಿಸೋ ಹಂತಕ್ಕೆ ಇಳಿದ್ರು ಅಂತ ಟೀಕಿಸಿರೋದು. ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ಕೆಲಸ ಏನು ಅನ್ನೋದನ್ನ ರಾಷ್ಟ್ರಪತಿಗಳು ಬಹಳ ಉತ್ತಮವಾಗಿ ಅರ್ಥ ಮಾಡಿಸಿದ್ರಲ್ಲ, ಅದನ್ನ ಸಹಿಸ್ಕೊಳ್ಳೋಕಾಗ್ಲಿಲ್ಲ ಕೆಲವರಿಗೆ ಅಂತ ಕುಟುಕಿದ್ದಾರೆ. ಇನ್ನೂ ಒಂದು ಪ್ರಮುಖ ವಿಚಾರ ಹೇಳ್ತಾರೆ, ಹತ್ತು ಕೋಟಿ ನಕಲಿ ಫಲಾನುಭವಿಗಳನ್ನ ತೆಗೆದು ಹಾಕಿದ್ದೀವಿ ನಾವು. ಹುಟ್ಟೇ ಇರದ ಹತ್ತು ಕೋಟಿ ಜನ ಸರ್ಕಾರದ ಫಲಾನುಭವಿಗಳಾಗಿದ್ರು, ತಿನ್ತಾ ಇದ್ರು ಕಳ್ಳರು, ಅದನ್ನು ತೆಗೆದು ಹಾಕಿದೀವಿ. ಮೂರು ಲಕ್ಷ ಕೋಟಿ ಅದರಿಂದ ಖಜಾನೆಗುಳಿತು. ಮೂರು ಲಕ್ಷ ಕೋಟಿ ಜನರಿಗೆ ನಿಜವಾಗಿ ಅದರ ಲಾಭ ಸಿಗುವಂತಾಯ್ತು. ಸ್ವಚ್ಛತಾ ಅಭಿಯಾನ ಅಣುಕಿಸಿದ್ರು, ನಾವೇನೋ ತಪ್ಪು ಮಾಡಿದ್ದೀವಿ ಅನ್ನೋ ರೀತಿ ಅಣುಕಿಸಿದ್ರು. ನಮ್ಮ ಅಭಿಯಾನದಿಂದ ಅಮೂಲಾಗ್ರ ಬದಲಾವಣೆ ಆಯ್ತಾ ಇಲ್ವಾ? ಎಥನಾಲ್ ವಿಚಾರದಲ್ಲಿ ಮಹತ್ವದ ತೀರ್ಮಾನ ತಗೊಂಡ್ವಿ. ಇದೊಂದು ನಿರ್ಣಯದಿಂದ ಒಂದು ಲಕ್ಷ ಕೋಟಿ ರೂಪಾಯಿ ಲಾಭ ಆಗಿದೆ. ಈ ಹಣ ನೇರವಾಗಿ ರೈತರಿಗೆ ಸಿಗ್ತಾ ಇದೆ. ಇದು ನಮ್ಮ ಸಾಧನೆ ಅಂತ congressನ ವಿರುದ್ಧ ಕುಟುಕಿದ್ದಾರೆ. ತಮ್ಮ ಸರ್ಕಾರದ ಹತ್ತು ವರ್ಷಗಳ ಸಾಧನೆಯ ರಿಪೋರ್ಟ್ ಕಾರ್ಡ್ ಅನ್ನು ಇಟ್ಟು ಕೊನೆಗೆ congressನ ಎಂಪಿಗಳಿಗೆ ಹೋಮ್ವರ್ಕ್ ಅನ್ನು ಕೊಟ್ಟಿರೋದು ಮಾತ್ರ ಕುತೂಹಲಕಾರಿಯಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.